ಅಯ್ಯೋ ಮಾದೇಶ್ವರ, ಯಾಕೆ ಹೇಳಿ, ಎಲ್ಲೋದ್ರೂ ಇಲ್ಲಿಗೆ ಬರಬೇಕು.
ಯಾಕೆ?
ಈಗ ಪೂಜೆ ಮಾಡ್ಸೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೌಂಡೇ ಮಜಾ ನೋಡಿ. ಇಲ್ಲಿ ಹತ್ತಿ ಅಬ್ಬಾ,
ಏಯ್,
ಈ ಆಂಗಲ್ ಸಖತ್ತಾಗಿದೆ ನೋಡೋಕ್ಕೆ. ಸಿಟಿ ಒಳಗಡೆ ಹಿಂಗೆ ಹೋಯ್ತಾ ಇದ್ರೆ ಏನು ಚೆನ್ನಾಗಿರುತ್ತೆ ಗೊತ್ತಾ? ಸಖತ್ತಾಗಿದೆ ಬ್ರೋ, ಮಜಾ. ಒಳ್ಳೆ ವೈಬ್ಗೆ ಹೋಯ್ತಾ ಇದೀವಿ ಅನ್ನೋ ಥರ ಫೀಲು.
ಆದ್ರೆ ನಿಜ ಹೇಳ್ತೀನಿ, ಇದು ನೋಡಿ ಎಲ್ಲ ತಿರುಗಿ ಒಂದ್ಸರಿ ನೋಡ್ತಾರೆ.
ಎಲ್ಲರೂ ನೋಡೇ ನೋಡ್ತಾರೆ ನೋಡಿದೆ. ಸೌಂಡ್ ನೋಡಿ,
ಎಕ್ಸಾಸ್ಟ್ ಎಕ್ಸಾಸ್ಟ್ ಎಲ್ಲ ಏನು ಹಾಕ್ಸೋದೇ ಬೇಡ.
ಏನು ಬೇಡ, ಇದೇ ಲಾರಿ ಥರ ಐತಲ್ಲ. ಕಮೆಂಟ್ ಮಾಡಿ ತಿಳಿಸಿ ಗಾಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಆ್ಯಕ್ಚುಲಿ ಇವರು ತುಂಬ ಓವರಾಗೂ ಮಾಡಿಸ್ಕೊಂಡಿಲ್ಲ, ಅಥವಾ ಸಿಂಪಲ್ ಅಂತಲೂ ಹೇಳೋಕ್ಕಾಗಲ್ಲ, ಮಾಡಿ ರೇಟಾಗಿ ಚೆನ್ನಾಗಿ ಮಾಡಿಸಿದ್ದಾರೆ. ನಮ್ಮ ಈಶ್ವರ ದೇವಾಲಯ ಗೋವಿಂದರಾಜ್ ನಗರದಲ್ಲಿ ಇರ್ತಕ್ಕಂಥ ದೇವಸ್ಥಾನ ಇದು. ಒಳ್ಳೇದಾಗಲಿ, ಇನ್ನೂ ಹತ್ತು ಕಾರ್ ತಗೊಳ್ಳೋಷ್ಟಕ್ಕೆ ಬೆಳೀಲಿ ಮಾದೇಶ್ವರ. ಎಲ್ಲರಿಗೂ ಒಳ್ಳೇದು ಮಾಡು ಮಾದೇಶ್ವರ.
The next day.
ಈ ತ್ರೀ ಪಾಯಿಂಟ್ ಓನಲ್ಲಿ ನಾವು ಕಾಳನ್ ಜೊತೆ ಹೋಗಲ್ಲ, ಬದಲಾಗಿ ನಮ್ಮ ವಿನಯ್ ಅವರ ಭದ್ರನ್ ಜೊತೆ ಹೋಗ್ತಾ ಇದ್ದೀವಿ. ಸೊ ನಾನೇ ನಾಮಕರಣ ಮಾಡಿರೋದು. ಸೊ ಹಂಗಾಗಿ ಭದ್ರನ್ಗೆ ಸೋದರ ಮಾವ ನಾನಾಗಿದ್ದೀನಿ ಈಗ, ಯಾಕಂದರೆ ಹೆಸರಿಟ್ಟಿದ್ದೀರಲ್ಲ ಹಂಗಾಗಿ. ಸೊ ಇದ್ರಲ್ಲಿ ಮಜಾ ಮಾಡೋಣ, ಯಾಕಂದರೆ ಅವರು ಈಗ ರೀಸೆಂಟಾಗಿ ತಗೊಂಡಿರೋದು, ಅವ್ರಿಗೂ ಒಂದು ಕಾತುರತೆ ಇದೆ. ಸೊ ಓಡಿಬೇಕು, ಗಾಡಿ ಓಡಿಸ್ಬೇಕು ಅಂತ ಒಂದು ಜರ್ನಿ ಅಂತೂ ಸಖತ್ತಾಗಿ ಮಾಡೋಣ ಅಂತ ಪ್ಲ್ಯಾನ್ ಇದೆ. ಆದರೆ ಏನು ಅಂತಂದರೆ ನಮ್ಮ ಕಾಳನ್ನ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಈ ಮಳೆಗೆ ನಿನ್ನನ್ನು ನೆನೆಸ್ಕೊಂಡು ಕರ್ಕೊಂಡು ಹೋದರೆ ಏನು ಮಜಾ ಇರ್ತಿತ್ತು. ಬಟ್ ಇರಲಿ, ಸ್ವಲ್ಪ ರೆಸ್ಟ್ ಮಾಡು, ವಾಪಸ್ ಬಂದು ಕರ್ಕೊಂಡು ಹೋಗ್ತೀನಿ. ಲಗೇಜೆಲ್ಲ ಹೆಂಗೆ ಹಾಕಿದ್ಯಾ ಸಚಿ? ತುಂಬಿದ್ಯಾ ಒಳಕ್ಕೆ?
ಫುಲ್ ಹಾಕಿದ್ದೀನಿ.
ಆಗತ್ತಾ?
ಅಲ್ಲೆರಡು, ಈ ಕಡೆ ಎರಡು, ಮಧ್ಯ ನಾನು.
ಅದೇ ಹಾಂ, ಏನಂತ ಏನು ತೊಂದರೆ ಇಲ್ಲ ತಾನೆ?
ಇಲ್ಲ ಇಲ್ಲ, ಇನ್ನೊಬ್ರು ಆರಾಮಾಗಿ ಕೂರ್ಬೋದು.
ಇನ್ನೊಬ್ಬ ಕೂರ್ಬೋದಾ? ಈ ಸೌಂಡೇ ಮಜಾ ಇದರಲ್ಲಿ. ಸರ್ಕಾರಿ ಕೈಗಾರಿಕೆ ತರಬೇತಿ ಸಂಸ್ಥೆ ಬೆಂಗಳೂರು. ಈಗ ಹೋಗಿ ಹಾಸನ್ ಹೈವೇಗೆ, ಅಂದರೆ ನೆಲಮಂಗಲ ಟೋಲ್ ಬರುತ್ತಲ್ಲ, ಆ ರೋಡ್ ಕನೆಕ್ಟ್ ಆಗ್ತೀವಿ. ಬರ್ತಾ ಬರ್ತಾ ಬೆಂಗಳೂರು ಬಾಯ್ ಆಯ್ತಾ ಇದ್ದೀನಿ, ಎಲ್ಲ ರೋಡು ತಿಳ್ಕೊತಾ ಇದ್ದೀನಿ. ಈಗ ಏನು ಮ್ಯಾಪೇ ಬೇಡ, ಆರಾಮಾಗಿ ಹಿಂಗೆ ಬಂದು ಹಂಗೆ ಹೋಗ್ಬೋದು ನಾನು. ಸೊ ಮೊದಲ ಕೆಲಸ ಈಗ ಫ್ಯೂಲ್ ಹಾಕ್ಸೋಕ್ಕೆ. ಇದು ಯಾವ ಏರಿಯಾ ಬ್ರೋ ಇದು?
ಗೊರಗುಂಟೆಪಾಳ್ಯ
ಗೊರಗಂಟೆ ಪಾಳ್ಯದಲ್ಲಿರೋ ನಮ್ಮ ಪರಿಚಯದವ್ರ ಪೆಟ್ರೋಲ್ ಪಂಪಲ್ಲಿ ಹಾಕ್ಸ್ಕೊಂತ ಇದ್ದೀವಿ. ಆ್ಯಕ್ಚುಲಿ ಈ ಅಣ್ಣ ಬಂದ್ಬಿಟ್ಟು ನಮ್ಮ ಸಬ್ಸ್ಕ್ರೈಬರ್. ಅಣ್ಣ ನಿಮ್ಮ ಹೆಸರು? ಪ್ರಜ್ವಲ್. ಪ್ರಜ್ವಲ್ ಅಂತ. ಸೊ ಅದಕ್ಕೆ ಇಲ್ಲೇ ಫ್ಯೂಲ್ ಹಾಕ್ಸ್ಕೊಂಡು ಹೊಟ್ಟೋಗ್ಬಿಡೋಣ ಅಂತ ಡಿಸೈಡ್ ಮಾಡಿದ್ದೀವಿ ಇವಾಗ. ನೆಕ್ಸ್ಟ್ ಬಂದರೆ ಇಲ್ಲೇ ಹಾಕ್ಸ್ಕೊಂಡು ಹೋಗ್ಬೇಕು.
ಇಲ್ಲ ಹಾಕ್ಸ್ಕೊಂಡು
ಹಿಡಿಬೇಕು ಅಂದರೆ ಹಿಡಿಸ್ಬೋದು. ಹಾಂ, ದೊಡ್ಡ ಗಾಡಿ ಅಂತಂದರೆ ಲಾರಿ, ಈ ಹೈಯರ್ ಟನ್ ಹೋಗ್ತಿದ್ಯಾ?
ಲಾರಿನೇ ಹೋಗ್ತಾ ಇದೆ. ಇಲ್ಲ, ಇವಾಗ ಪೊಲೀಸ್ ಇಲ್ಲ, ಅದಕ್ಕೆ ಪೊಲೀಸ್ ಇದ್ದಿಲ್ಲ.
ಎಲ್ಲಿ ಲಾರಿ ಎಲ್ಲಿದೆ ಅಲ್ಲಿ?
ಒಂದ್ ಮುಂದೆ ಹೋಗ್ತಾ ಇಲ್ಲ ಬಸ್, ಲಾರಿ ಎಲ್ಲ.
ಓ, ಮಾಡಿ ಲೋಕಲನ್ನು
ಯಾರು ಇಲ್ಲ ಅಲ್ಲಿ.
ತೆಗಿತಾರೆ ರೀ, ಎದ್ರಕಬೇಡಿ, ತೆಗಿತಾರೆ, ಎದ್ರಕಬೇಡಿ.
ಹಾಂ ಹಾಂ, ಮಂಗ್ಳೂರು ರೋಡು.
ಆ
ಅಲ್ಲಲ್ಲ ಅಕ್ಕ, ಇದು ಫಾಸ್ಟ್ ಆಗಿಲ್ಲ, ಅಮೌಂಟ್ ಹೇಳಿ ನಾನು ಪೇ ಮಾಡ್ತೀನಿ. ಹಾಂ,
ನೂರತ್ತ
ಇಲ್ಲ ಇಲ್ಲ ಇಲ್ಲ, ಗಾಡಿ ಹೊಸ ತಗೊಂಡು ಹೋಗ್ತಾ ಇರೋದು, ಇಲ್ಲಿ ಕೊಡೋಕೆ ಅಂತ ತಗೊಂಡ್ ಹೋಗ್ತಾ ಇದೀವಿ, ಅದಕ್ಕೋಸ್ಕರ. ಅದಕ್ಕೆ ನೂರ ನೂರ ಹತ್ತು ಫಸ್ಟ್. ಅಲ್ಲಿ ಮುಂದೆ ಫಾಸ್ಟಾಗಿ ಸಿಗುತ್ತಾ? ಹಿಂದವರ ಫಾಸ್ಟ್ ಆಗಿದ್ರೆ ಕಮ್ಮಿನಾ? ಫಾಸ್ಟ್ ಆಗಿದ್ರೆ ಐವತ್ತೈದಾ?
ಒಂದು ಟೋಲ್ ಗೇಟಲ್ಲಿ ಸುಳ್ಳು ಹೇಳಕ್ಕೆ ಎದ್ರಕತ್ತೀರಲ್ರಿ ನೀವು. ನಾನು ಹೆಂಗೋ ಮೇಂಟೈನ್ ಮಾಡಿದ್ದೆ.
ಇಲ್ಲ ನೋಡಿ, ಅದಕ್ಕೆ ಒನ್ ಟು ಡಬಲ್ ಅಲ್ಲಿ ಸುಮ್ಮನೆ ತಗೊಂಡಿದ್ದು.
ಏ ಇವ್ರು ಆಗಲ್ಲ ಕಣ, ಇವ್ರು ಸರಿಪಟ್ಟು ಬರಲ್ಲ.
ಅಂಕಲ್ ಇದ್ದಾರಾ ಇಲ್ಲಿ?
ಆ ನೋಡಿ, ನಮ್ಮ ನವಿ ನಮ್ಮ ವಿನಯ್ನ ನಾವು ದೂರದಿಂದ ನೋಡ್ಕೊಂಡಾಗ ರಗಡ್ ಬಾಯ್ ಹಂಗೆಲ್ಲ ಅನ್ಕೋತೀವಲ್ವಾ, ಏನೂ ಇಲ್ಲ, ಇವ್ರ ಅಮ್ಮ ಭಯ ಸರಿಯಾಗಿದೆ. ನೂರತ್ತು ರೂಪಾಯಿ ಕಣ್ರಿ ರೀ, ಲೋಕಲ್ ಗಾಡಿನೇ ತಾನೇ ಇದು.
ಯಾವ್ದು
ಹ್ಞೂ, ಕರ್ನಾಟಕದ ಲೋಕಲ್ ಅವ್ರು ತಾನೆ ನಾವು. ಇಲ್ಲಿ ಹೇಳಿದ್ರು ಆಗತ್ತಿತ್ತು, ಹೇಳ್ಬೇಕಿತ್ತು, ಆರ್ ಸಿ ಕಾರ್ಡ್ ತೋರಿಸ್ಬೇಕಿತ್ತು ನೀವು. ಇರ್ಲಿಲ್ವಾ R C card?
R C card ಇದೆ.
ಹ್ಞೂ, ತೋರ್ಸೋದಲ್ವಾ ಆರ್ ಸಿ ಕಾರ್ಡ್ನ?
ಆರ್ ಸಿ ಕಾರ್ಡಲ್ಲಿ ಅಡ್ರೆಸ್ ಇರಲ್ವೇನ್ರಿ
ಹಾಂ, ಕರ್ನಾಟಕ ಲೋಕಲ್ ತಾನೇ ನಾವು.
ಬ್ರೋ? ಇದು ಇನ್ಶೂರೆನ್ಸ್ ಕಾಪಿ ಬೇಕಿತ್ತು. ನೂರ ಹತ್ತು ಕಟ್ಟು.
ನಾವು ನೂರು ಕಟ್ ನೂರತ್ತು ಕಟ್ಟಬೇಕು, ಇಲ್ಲ ಅಂದರೆ ಈಗ ಕಟ್ಬಿಟ್ಟು ಬಂದ್ವಿ ಒಂದ್ಸಲ,
ಹ್ಮ್, ಕರೆಕ್ಟ್ ಅಲ್ಲ?
ಹಾಂ,
ಒಂದ್ಸಲ ಕಟ್ಬಿಟ್ಟು ಬಂದ ಆಲ್ರೆಡಿ ಟೋಪಿ.
ನಾನು ಅನ್ಕೊಂಡು ಎಲ್ಲೋ ಹೋಗಿ ನೋಡಿದ್ದೀನಿ, ಎಲ್ಲೋ ನೋಡಿದ್ದೀನಿ.
ನಾನು ಅವರು ನೋಡ್ದಂಗೆ ಜ್ಞಾಪಕ ಅದು, ಬಟ್ ಆ ವಿಡಿಯೋ ಮಾಡೋ ಟೈಮಲ್ಲಿ ಅವರು ಇದ್ರು ಅನ್ಸುತ್ತೆ. ಅಣ್ಣ, ನಾನು ವಿಡಿಯೋ ಮಾಡುವಾಗ ನೀವು ಇದ್ರಿ ಅನ್ಸುತ್ತೆ ಅಲ್ವಾ? ರ ರವಿ ಅಣ್ಣನ ಜೊತೆ ಮಾಡಿದಾಗ
ನಾನಿರ್ಲಿಲ್ಲ, ಮೂರ್ನಾಲ್ಕು ಜನ ಇದ್ರು, ಅಲ್ಲೊಬ್ರು ಇದ್ರು.
ಕೇಳಿದೆ ಅಂತ ಹೇಳಿ ರವಿ ಅಣ್ಣನ.
ಹಾಂ, ಓಕೆ.
ಇನ್
ನಿಮಗೆ ಮೆಸೇಜ್ ಬಂದಿದೆ.
ನಿಮಗೆ ಮೆಸೇಜ್ ಬಂದಿರುತ್ತೆ ನೋಡಿ.
ಮಿನಿಮಮ್ ಇನ್ನು ಇನ್ನೂರು ರೂಪಾಯಿ ಬ್ಯಾಲೆನ್ಸ್ ಇರುತ್ತೆ.
ಸ್ಟಾರ್ಟಿಂಗಲ್ಲಿ ಅಷ್ಟೇ,
ಹಾಂ
ಅದೇನೇ ರೀಚಾರ್ಜು
ಸ್ಟಾರ್ಟಿಂಗಲ್ಲಿ ಆಕ್ಟಿವೇಶನ್ ಮಾಡ್ತೀವಲ್ಲ, ಆಕ್ಟಿವೇಶನ್ ಮಾಡ್ಬೇಕಾದ್ರೆ ಅಷ್ಟೇ ಡೆಪಾಸಿಟ್ ಅಮೌಂಟ್ ಅದು ಮಿನಿಮಮ್ ಅಂತ.
ಹಾಂ,
ಸೊ ಮುನ್ನೂರು ರೂಪಾಯಿ ಯೂಸಬಲ್ ಇರುತ್ತೆ.
ಕರೆಕ್ಟು. ಹಾಂ
With K Y C two hundred rupees K Y C K Y C ಮಾಡಿಸಿಲ್ಲ ಅಂದರೆ ಒನ್ ವೀಕಿಗೆ ನಿಮಗೆ ಬ್ಲಾಕ್ ಆಗಿಬಿಡುತ್ತೆ ಟ್ಯಾಗು.
ಹಾಂ
With compulsory
ಹಾಂ, ಇವಾಗ ಕೆ ವೈ ಸಿ ಆಗಿದೆ.
K Y C update ಮಾಡ್ತೀವಿ ಇವಾಗ, ಗಾಡಿ ಫೋಟೋ, ಆರ್ ಸಿ ಫೋಟೋ ಎಲ್ಲ.
with K Y C
ಹಾಂ, ಓಕೆ.
ಅಂದರೆ ಸ್ಟಿಕ್ಕರ್ ಚಾರ್ಜ್ ಆ್ಯಂಡ್ ಅವ್ರ ಸರ್ವಿಸ್ ಚಾರ್ಜ್
ಸರ್ವಿಸ್ ಅದು ನೂರು ರೂಪಾಯಿ ಸರ್.
ಸರ್ವಿಸ್ ಚಾರ್ಜ್ ರೂಪಾಯಿ,
ಸರ್ವಿಸ್ charge ಅಷ್ಟೇ ಸಿಗೋದು.
ಸ್ಟಿಕ್ಕರ್ಗೆ
ಸ್ಟಿಕ್ಕರ್ ಚಾರ್ಜ್ ಹ್ಞೂ
ಈ ಸ್ಟಿಕ್ಕರ್ ನೂರು ರೂಪಾಯಿ.
ಟ್ಯಾಗ್ ಫೀಸ್ ಹಂಡ್ರೆಡ್ sir.
ಸರ್, ಬೇಕಾದ್ರೆ ಕೇಳಿ, ಬರೀ ಸ್ಟಿಕ್ಕರ್ ಅಲ್ಲ ಅದು.
ಅದು ನಿಮ್ಗೆ ಮೆಸೇಜ್ ಬರುತ್ತೆ ನೋಡಿ.
ಸರಿ ಅಣ್ಣ, ಸರಿ ಸರಿ ಅಣ್ಣ, ಮಾಡಿ ಅಣ್ಣ. ಇನ್ನೇನು ಎಲ್ಲೆಲ್ಲ ಏನೇನೋ ಖರ್ಚು ಮಾಡ್ತೀವಿ ಅಂತ ಇಲ್ಲ ಅನ್ಸ್ಕೊಳತ್ತಾನೆ.
ಅವ್ರು ಕೊಡಿ, ಅಂಟಿಸ್ತಾರೆ. ಅಣ್ಣ ಅಂಟಿಸ್ಕೊಡಿ ಅಣ್ಣ.
ಹ್ಞೂ
ಎಲ್ಲಿ ಇಲ್ಲಿ ಹಾಕ್ಸೋಕ್ಕಾಗಲ್ಲ. ಬಂದಿರತ್ತ ಈಗ, ದೊಡ್ಡ ಬಂದ್ಬಿಟ್ಟಿರತ್ತ ಈಗ,
ಹಾಂ,
ಹ್ಞೂ ಹ್ಞೂ ಹೋಗ್ಬೋದು ಸರ್.
ಹೋಗ್ಬೋದಾ?
ಇಂಡಿಕೇಟರ್ ಆಫ್ ಮಾಡಿ.
ರಿವರ್ಸ್ ಹಾಕಿದ್ರಾ?
ಗೇರ್ ಬಿದ್ದಿಲ್ಲ. ಏನ್ ಮಾಡ್ತಾ ಇದ್ದೀರಾ?
ಕ್ಲಚ್ಚೇ ಹಿಡಿದೆ, ಹಿಂಸೆ ಕೊಡ್ತಾ ಇದ್ದೀನಿ ಅದಕ್ಕೆ.
ಕ್ಲಚ್ ಹಿಡಿದೇನೆ. ಏಯ್
ಬ್ರೋ ಬರೋದಾ?
ಬಾಯ್ ಬಾಯ್ ಬಾಯ್
Bye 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 bye, thank you, ಹುಷಾರು,
ಬಾಯ್ ಬ್ರೋ, ಕಾಲೇಜ್ ಹತ್ರ ಬರ್ತೀನಿ ಒಂದ್ಸರಿ.
ಬಾಯ್ ಬ್ರೋ.
ಏನ್ರ ಹಿಂಗಿದೆ? ಹೈವೇಲಿ ಓಡಿಸಿರ್ಲಿಲ್ಲಲ್ಲ ನಾನು. ವಿನಿ ಅಣ್ಣ ಅವರು ಫುಲ್ ಫ್ಲಾಟ್ ಆಗಿದ್ದಾರೆ. ಈಗ ನಾವು ಎಕ್ಸಾಕ್ಟ್ ಆಗಿ ಶಾಂತಿಗ್ರಾಮ ಟೋಲ್ ಹತ್ರ ಇದ್ದೀವಿ. ಇನ್ನ ಹಾಸನ್ ಹೋದ್ರೆ ಅಲ್ಲಿ ನಮ್ಮ ಪಾರ್ಟಿ ಒಂದು ಬರುತ್ತೆ, ಅವ್ರನ್ನ ಆ್ಯಡ್ ಮಾಡ್ಕೊಂಡ್ರೆ ಗ್ರೂಪ್ಗೆ ಜೈ ಅಂತ ಹೋಯ್ತಾ ಇರೋದು.
ಹೆಂಗ ಗಾಡಿ ಓಡ್ಸಕ್ಕೆ?
ಓಡಿಸ್ಬೋದು, ಚೆನ್ನಾಗಿದೆ.
ಹಾ, ನಿಜ ಇದೆಲ್ಲ ವಿಡಿಯೋ ಆಫ್ ಮಾಡ.
ಇಲ್ಲ ನಿಜ ಚೆನ್ನಾಗಿದೆ. ನಮ್ಮ ಹೆಮ್ಮೆಯ ಹಾಸನ ಸಿಟಿನಲ್ಲಿದ್ದೀವಿ.
ಇದು ಮೂವತ್ತಾರು ಐದು
ಐದು ಇಪ್ಪತ್ನಾಲ್ಕು ತೋರಿಸ್ತಾ ಇದೆ ನಂದ್ರಲ್ಲಿ. ಸೊ ಇವಾಗ ಹಾಸನದಲ್ಲಿ ಇನ್ನೊಂದು ಕ್ಯಾರೆಕ್ಟರ್ ಆ್ಯಡ್ ಆಯ್ತಾ ಇದೆ.
ಕ್ಯಾರೆಕ್ಟರ್
ಯಾರು ಹೇಳಿ? ಶಶಾಂಕ, ಏನ್ ಸಮಾಚಾರ?
ಒಂಟಿ ಟ್ರಾವೆಲ್ the ಓಜಿ ಓಜಿ ಒಂಟಿ traveller.
ಒಂಟಿ ಓಜಿ ಒಂಟಿ traveller smile king. So smile king ಜೊತೆಗೆ ಸೇರ್ಕೊತಾ ಇದ್ದಾನೆ ಇವಾಗ. ಈಗ ಎಲ್ಲಿ ಸಕಲೇಶ್ಪುರ ಅಲ್ವಾ? ಹೊಡ್ರಿ ಹಿಂಗೆ ಹಿಂಗೆ ಹೊಡೆದ್ರೆ ರೈಟ್ ತಗೊಳ್ಳಿ.
ಇಲ್ವಾ ಸತೀಶ್ ಅಣ್ಣ?
ಹಾ ಇಲ್ಲ ಇಲ್ಲ, ಬೆಂಗಳೂರಿಗೆ ಹೋಗವ್ರೆ. ಮನೆಗಳು ಹೆಂಗಿದೆ ಹಾಸನದಲ್ಲಿ?
ಏ ಹಾಸನ ಮನೆಗಳು ಸೂಪರ್ ಅಲ್ಲಿ ಯಾವ್ದೋ ಒಂದು ಚೆನ್ನಾಗಿತ್ತು ನೋಡಿ.
ಚಿಂದಿ ಚಿತ್ರಾನ್ನ ಬಂದಿ ಮೊಸರನ್ನ.
ಹೆಣ್ ಗಿಂಡ್ ಇದ್ದಿದ್ರೆ ಹೆಣ್ಣಿನ ಹೆಣ್ ಗಿಂಡ್ ಇದ್ದಿದ್ರೆ ತರ್ಬೋದಿತ್ತು ನಿಮ್ಗೆ.
ಹೆಣ್ಣಿಲ್ಲ, ಗಂಡಿದ್ದಾರೆ ಇಬ್ರು,
ಹಾ
ಗಂಡಿದ್ದಾರೆ ಇಬ್ರು ಆ ಮನೇಲಿ.
ಹೌದಾ? ಯಾವ್ದು ವೈಟ್ ಮನೆನಾ? ಬ್ರಾ ಏನ್ ಮಾಡ್ತಾರ ಹೆಣ್ಮಕ್ಳು?
ಹೆಣ್ಣಿಲ್ಲ ಬ್ರೋ,
ಎಣ್ಣಿಲ್ಲ ಗಂಡು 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 ವಯಸ್ಸಾಯ್ತು.
ಗಂಡ. ಅಯ್ಯೋ ಅಯ್ಯೋ, ರೈಟಾ?
ರೈಟ್. ಇಲ್ಲಿ ನೋಡಿ ಹಾಸನಲ್ಲಿ ಇದ್ಯಾರ್ದ ಅಲ್ಲ, ಇದ್ಯಾರ್ದ one B H P, one B H P
super ಅಣ್ಣ. One B H P.
horse power.
Local ಅದು ಫೋರ್ಟಿ ಸಿಕ್ಸ್ ಮುಂದೆಗಡೆ.
Time ಇವಾಗ ಏಳುವರೆ ಆಗಿದೆ. ಸಕಲೇಶ್ಪುರಕ್ಕೆ ಬಂದ್ವಿ, ಬಟ್ ಎಲ್ಲ ಚೇಂಜ್ ಆಗ್ಬಿಟ್ಟಿದೆ ಅಲ್ಲ, ರೋಡ್ ಸಿಸ್ಟಮೇ ಚೇಂಜ್ ಆಗ್ಬಿಟ್ಟಿದೆ. ಕೆಂಪೇಗೌಡ್ರ ಇದು? ವಾವ್, ಸಖತ್ತಾಗಿ ಮಾಡೋರಲ್ಲ.
ಕೆಂಪೇಗೌಡರನ್ನ ಸಕಲೇಶ್ಪುರದಲ್ಲೂ ಮಾಡಿದ್ದಾರೆ.
ಹಾ, ನಾಡಪ್ರಭು ಕೆಂಪೇಗೌಡ್ರು. ಏ ಇಲ್ಲ, ಇಲ್ಲೇ ನಾನು ಇದ್ದಿದ್ದು ಮನೆ ರೈಟಲ್ಲಿ. ಫುಲ್ ಎಲ್ಲ ಚೇಂಜ್ ಆಗ್ಬಿಟ್ಟಿದೆ, ಹೈವೇಗಳೆಲ್ಲ ಆಗ್ಬಿಟ್ಟು. ಮೊದ್ಲಿದ್ದಂತ ಸಕಲೇಶ್ಪುರ ಇವಾಗ ನೋಡಕ್ಕೆ ಆಯ್ತಾ ಇಲ್ಲ, ಅಷ್ಟು ಚೇಂಜಸ್ ಆಗಿದೆ. ಹೆವಿ ಖುಷಿ ಆಗ್ಬಿಟ್ಟವ್ರೆ ಫುಲ್ಲು. ಮೂಡಿಗೆರೆ ರೋಡಲ್ಲಿ ಹೊಡಿತಾ ನನಗೆ ಹೆವಿ ಕಾನ್ಫಿಡೆನ್ಸ್ ಬಂದ್ಬಿಡ್ತು ಅಂತ ಹೇಳ್ತಾವ್ರೆ. ನಿಧಾನ ನಿಧಾನ, ಕರುವು ಕರುವು ಕರುವು.
ಅಂದ್ರೆ ಅಲ್ಲಿ ಏನ್ ಗೊತ್ತಾ, ನಿಮಗ್ ಮಿರರ್ ಚೆನ್ನಾಗಿ ಕಾಣಿಸ್ತಾ ಇದೆ, ನಮಗ್ ಕಾಣಿಸ್ತಾ ಇಲ್ಲ, ಅದು ಪ್ರಾಬ್ಲಮ್. ಬಟ್ ಸೌಂಡ್ ಸಕ್ಕದಾಗಿದೆ ಅಲ್ಲ? ಹಾ ಬೇಡ, ಜಾಗ ಇಲ್ಲ ಜಾಗ ಇಲ್ಲ ಜಾಗ ಇಲ್ಲ. ಸೀದಾ ನಾವು ಅವತ್ತು ರಾತ್ರಿ ಸ್ಟೇಗೆ ಹೋಗಿ ಹಾಲ್ಟಾಗಿ ಅದಾದಮೇಲೆ ಅಲ್ಲೆಲ್ಲ ಒಂದು ರೌಂಡು ಸುತ್ತಾಡಿಕೊಂಡು ಆಮೇಲೆ ಒಂದು ಆಫ್ ರೋಡ್ಗೆ ಹೋಗೋಣ ಅಂತಂದ್ಬಿಟ್ಟು ಅದರ ಮಾರನೇ ದಿನ, ಅಂದರೆ ಇವ ಈ ವ್ಲಾಗ್ ಏನಿದೆಯೋ ಅದರ ನೆಕ್ಸ್ಟ್ ಡೇ ಒಂದು ಒಳ್ಳೆ ಆಫ್ ರೋಡ್ಗೆ ಈ ಭದ್ರನ ತಗೊಂಡು ಹೋಗ್ತೀವಿ. ಒಳ್ಳೆ ರಿವರ್ ಕ್ರಾಸಿಂಗು, ಒಳ್ಳೆ ಆಫ್ ರೋಡು ಎಲ್ಲನೂ ಮಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ಒಂದು ರೌಂಡನ್ನ ಸುತ್ತಾಡಿಕೊಂಡು ಅದಾದ ಮೇಲೆ ಅಲ್ಲಿ ಒಬ್ಬರು ಪರಿಚಯದವರು ಮನೆಯಲ್ಲಿ ವಿಂಟೇಜ್ ಕಲೆಕ್ಷನ್ಸ್ ಗಾಡಿಗಳು ಮತ್ತು ಬೈಕ್ಗಳು ಮತ್ತು ಈ ಮನೆಯಲ್ಲಿ ಒಂದಷ್ಟು ಐಟಮ್ಸ್ಗಳನ್ನ ಹಳೇ ಕಾಲದನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಟಿದ್ರು. ಅದೆಲ್ಲನೂ ಕೂಡ ಒಂದು ರೌಂಡು ನೋಡಿಕೊಂಡು ತಿರುಗಾಡ್ಕೊಂಡು ಬರ್ತೀವಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವ್ರ ಹತ್ರ ಇರೋ ಗಾಡಿ ಕಲೆಕ್ಷನ್ಸ್ನ ನಾಳೆ ಎಪಿಸೋಡಲ್ಲಿ ನೋಡಿದ್ರೆ ನೀವು ತಲೆ ಕೆಟ್ಟು ಹೋಗ್ತೀರಾ. ಅಷ್ಟೊಂದು ಬೈಕ್ಸ್ಗಳನ್ನ ಇಲ್ಲಿ ನೋಡ್ಬೋದು. ಬರೀ ಬೈಕ್ಸಪ್ಪ ಅಂತಂದರೆ ಬೈಕ್ಸು ಕಾರು ಅಲ್ಲದೆ ಜೊತೆಗೆ ಇವ್ರ ಮನೆಯಲ್ಲಿ ಲಂಡನ್ನಿಂದ ತರಿಸಿರ್ತಕ್ಕಂಥ ಆ ಬ್ರಿಟಿಷ್ ಕಾಲದ ಹಾರ್ಮೋನಿಯಮ್ಮು, ಗ್ರಾಮಾಫೋನ್ಸು, ಈ ಹಳೆ ಆಡಿಯೋ ರೆಕಾರ್ಡೆಲ್ಲ ಬರುತ್ತಲ್ಲ, ಆ ಎಲ್ಲ ಐಟಮ್ಸು ಕೂಡ ನಮ್ಗೆ ಇಲ್ಲಿ ನೋಡೋಕ್ಕೆ ಸಿಕ್ತು. ಸೊ ಅದನ್ನೆಲ್ಲನೂ ಕೂಡ ನೆಕ್ಸ್ಟ್ ಬರೋಂಥ ವೀಡಿಯೋಲಿ ನಾವು ನೋಡೋಣ. ನೋಡಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಎಲ್ಲ ಐಟಮ್ನು ಕ್ಲೀನಾಗಿ ತೋರಿಸೋಂಥ ಪ್ರಯತ್ನನ ಮಾಡ್ತೀನಿ. ನೆಕ್ಸ್ಟ್ ಎಪಿಸೋಡ್ ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಈ ಐಟಮ್ಸ್ಗಳನ್ನೆಲ್ಲ ನೀವು ನೋಡಿದ್ರೆ ಬೆಚ್ಚಿ ಬೆರಗಾಗೋದಂತೂ ಗ್ಯಾರಂಟಿ. ಯಾಕೆಂತಂದರೆ ನನಗೂ ಅದೇ ಆಯಿತು.